ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಲಾರಿ ಹಾಗೂ ಟಿಟಿ ಅಪಘಾತದಲ್ಲಿ 13 ಜನ ಸಾವನ್ನಪ್ಪಿದ್ದಾರೆ. ದುಃಖದ ಮಡುವಿನಲ್ಲೇ ಮೃತರ ಅಂತಿಮ ದರ್ಶನಕ್ಕೆ ಶಾಮಿಯಾನವನ್ನ ಹಾಕಿ ಗ್ರಾಮದ ಜನರು ಸಿದ್ಧತೆಯನ್ನ ಮಾಡಿಕೊಂಡಿದ್ರು. ಮೃತರ ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಇಡೀ ಗ್ರಾಮಕ್ಕೆ ಗ್ರಾಮವೇ ಸೂತಕದ ಛಾಯೆಯನ್ನ ಆವರಿಸಿದೆ. ಈ ಮೃತ 13 ಜನರ ಅಂತ್ಯ ಸಂಸ್ಕಾರ ಯಾವ ರೀತಿ ನಡೀತು? ಮೃತರ ಕುಟುಂಬಕ್ಕೆ ಸರ್ಕಾರದ ಪರಿಹಾರವೇನಾದ್ರೂ ಸಿಗಬಹುದಾ?
ನಂದಿನಿ, bhadravathi ತಾಲೂಕು ಹೊಳೆಹೊನ್ನೂರು ಸಮೀಪದ ಎಮ್ಮೆಹಟ್ಟಿ ಗ್ರಾಮ ಅಕ್ಷರಶಃ ಸ್ತಬ್ಧ. ಎಲ್ಲರ ಮನೆಯಲ್ಲೂ ಸಹ ಶೋಕ ಆಗುತ್ತೆ. ಈ ಮನೆಯಲ್ಲಿ, ಈ ಊರಿನಲ್ಲಿ ಇರ್ತಕ್ಕಂಥ ಮೂರು ಕುಟುಂಬಗಳು, ಈ ಮೂರು ಕುಟುಂಬಗಳ ಒಟ್ಟು 13 ಜನ ಆ ಭೀಕರ ಅಪಘಾತದಲ್ಲಿ ಸಾವು ಕಂಡಿದ್ರು. ಅದೆಂತ ಭೀಕರ ಅಪಘಾತ ಅಂತಂದ್ರೆ, ಆ ಟೋಲ್ ಗೇಟ್ ಅಲ್ಲಿ ಆ ಲಾರಿ ಮೊದ್ಲು ಪಾಸ್ ಆಗುತ್ತೆ. ಆ ಲಾರಿ 3 ಗಂಟೆ ಆ ಲಾರಿ ಪಾಸ್ ಆದ ಒಂದು 15 ನಿಮಿಷಕ್ಕೆ ಈ ಟಿಟಿ ವಾಹನ ಸಹ ಪಾಸ್ ಆಗುತ್ತೆ. ಸ್ವಲ್ಪ ಮುಂದೆ ಹೋದಂತ ಲಾರಿ ಅಲ್ಲಿ ಲಾರಿ ನಿಲ್ಲಿಸ್ತಾನೆ. ಹಿಂದಿನಿಂದ ವೇಗವಾಗಿ ಬರ್ತಿದ್ದಂತ ಟಿಟಿ ಆ ಲಾರಿಗೆ ಡಿಕ್ಕಿ ಹೊಡೆಯುತ್ತೆ. ಸರಿಸುಮಾರು ಆ ಟಿಟಿಯ ಅರ್ಧ ಭಾಗದಷ್ಟು ಲಾರಿ ಒಳಗ್ ಹೋಗಿರುತ್ತೆ. ಅಂದ್ರೆ ಅಷ್ಟು ಭೀಕರ ಅಪಘಾತ. ಬಹುಶಃ 13 ಜನಕ್ಕೆ ಏನ್ ನಡೀತಾ ಇದೆ, ಏನ್ ಆಗಿದೆ ಅಂತಲೂ ಗೊತ್ತಾಯ್ತೋ ಇಲ್ವೋ, ಆ ರೀತಿ ಅವರ ಸಾವಾಗಿದೆ. ಒಟ್ಟು 17 ಜನ ಆ ವಾಹನದಲ್ಲಿ ಪ್ರಯಾಣಿಸ್ತಾ ಇದ್ರು. 13 ಜನರ ಸಾವಾಗಿದೆ. ಇನ್ನು ಉಳಿದವರು ಸಣ್ಣ ಪುಟ್ಟ ಗಾಯಗಳು ಕೆಲವರಿಗಾಗಿದೆ, ಕೆಲವರಿಗೆ ಗಂಭೀರ ಆಘಾತವೂ ಆಗಿದೆ. ಅವರೆಲ್ಲ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ 4 ವರ್ಷದ ಮಗುವಿನಿಂದ ಹಿಡಿದು ಅಜ್ಜಿಯವರೆಗೆ, 55-60 ವರ್ಷದ ಅಜ್ಜಿಯವರೆಗೆ ಈ ಎಲ್ಲ ಒಂದೇ ಕುಟುಂಬದವರು ಅಲ್ಲಿ ಹೋಗ್ತಾ ಇದ್ರು. ಎಲ್ಲರೂ ಸಹ ಸೋಮವಾರ ಸಂಜೆ ಹೊರಟಿದ್ದಾರೆ ಆ ಎಮ್ಮೆಹಟ್ಟಿ ಗ್ರಾಮದಿಂದ. ಆದರ್ಶ ಅವರು ಒಂದು ಹೊಸ ಟಿಟಿನ ತೆಗೆದುಕೊಂಡ್ರು. ಹೊಸ ಟಿಟಿ ಅಂತಂದ್ರೆ ಈಗಾಗಲೇ ಒಂದು ಕೈ ಬದಲಾಯಿಸ್ತಾ ಬಂದು ಇವರು ತಗೊಂಡಿರುವಂತ ಟಿಟಿ ಅದು ಹೊಸದಾಗಿ second hand, third hand TT ಅದು. ಆ ಟಿಟಿಯನ್ನ ತೆಗೆದುಕೊಂಡು ಆ ಗಾಡಿಯನ್ನ ತೆಗೆದುಕೊಂಡಂತ ಖುಷಿನಲ್ಲಿ ಎಲ್ಲ ದೇವರುಗಳಿಗೆ ಹೋಗೋಣ ಅಂತ ಒಂದು, ಮತ್ತೆ ಶ್ರಾವಣಕ್ಕಿಂತ ಮುಂಚೆ ದೇವರ ದರ್ಶನ ಮಾಡ್ಬೇಕು, ಮನೆ ದೇವರ ದರ್ಶನ ಮಾಡ್ಬೇಕು ಅಂತೇಳಿ ಸವದತ್ತಿ ಎಲ್ಲವನಿಂದ ಹಿಡಿದು ಆ ಮಹಾರಾಷ್ಟ್ರದವರೆಗಿಂದ ಹಿಡಿದು ಬೆಳಗಾವಿಯ ರಾಯಭಾಗದ ಚಿಂಚಲಿ ಆಗಿರ್ಬೋದು, ಈ ಎಲ್ಲಾ ಊರುಗಳಲ್ಲೂ ಹೋಗಿ ದೇವರ ದರ್ಶನ ಮಾಡಿ ಅವರು ಬೆಳಗ್ಗೆ ಬರ್ಬೇಕಿತ್ತು ಊರಿಗೆ. ಹಾಗಾಗಿ ರಾತ್ರಿಯೇ ಹೊರಟಿದ್ದಾರೆ. ರಾತ್ರಿಯೇ ಅವರು ಬರ್ತಾ ಇರ್ಬೇಕಾದ್ರೆ ಹಾವೇರಿ ಹತ್ರ, ಆ ಹಾವೇರಿಯ ಆ ಪೂನಾ ಬೆಂಗಳೂರು ರಸ್ತೆನಲ್ಲಿ ಆ ಕ್ರಾಸ್ ನಲ್ಲಿ ಆ ಲಾರಿ ಡಿಕ್ಕಿ ಹೊಡೆದಿದೆ. ಆ ನಿಂತಿದ್ದ ಲಾರಿಗೆ ಡಿಕ್ಕಿ ಹೊಡೆದಿದೆ. ಹಿಂದೆ ವೇಗವಾಗಿ ಬರ್ತಿದ್ದಂತ ಟಿಟಿ ಚಾಲನೆ ಮಾಡ್ತಾ ಇದ್ದ ಆದರ್ಶನ ಹೊಸ ಗಾಡಿ ತೆಗೆದುಕೊಂಡಿದ್ದು. ಹೊಸ ಗಾಡಿಲಿ ಹೋಗ್ಬೇಕು, ಎಲ್ಲ ಕುಟುಂಬದವರೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತೇಳಿ ಕರ್ಕೊಂಡು ಹೋಗಿತ್ತು. ಒಟ್ಟು 13 ಜನರ ಸಾವಾಗಿದೆ. 3 ಕುಟುಂಬಗಳು, ನಾಗೇಂದ್ರಯ್ಯ ಅವರ ಕುಟುಂಬ, ಶರಣು ಅವರ ಕುಟುಂಬ ಮತ್ತು ಮತ್ತೊಂದು ಕುಟುಂಬ. ಈ ಆ ಎಮ್ಮೆಹಟ್ಟಿಯ ಆ 3 ಬೀದಿಗಳಲ್ಲಿ ಇರತಕ್ಕಂತ ಈ 3 ಕುಟುಂಬಗಳು ಇವರೆಲ್ಲರೂ ಸಹ ಸಂಬಂಧಿಕರೇ.
ಇಡೀ ಎಮ್ಮೆಹಟ್ಟಿ ಗ್ರಾಮದಲ್ಲಿ ಒಂದು ದುಃಖ ಮನೆ ಮಾಡಿತ್ತು. ಮತ್ತು ಅಲ್ಲಿ ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿ ಹಾವೇರಿ ಜಿಲ್ಲಾಸ್ಪತ್ರೆಯಲ್ಲಿ ಎಲ್ರಿಗೂ ಪೋಸ್ಟ್ ಮಾರ್ಟಮ್ ಮಾಡಿ, ಆ ಪೋಸ್ಟ್ ಮಾರ್ಟಮ್ ಮಾಡ್ಕೊಂಡು ಅವರು ಎಲ್ಲ ದೇಹವನ್ನ, ಈ ಪಾರ್ಥಿವ ಶರೀರವನ್ನ ಎಮ್ಮೆಹಟ್ಟಿ ಗ್ರಾಮಕ್ಕೆ ತಗೊಂಡು ಬಂದು ಆ ಸರ್ಕಾರಿ ಈ ಹಿರಿಯ ಪ್ರಾಥಮಿಕ ಶಾಲೆಯ ಒಂದು ವಿಶಾಲವಾದ ಮೈದಾನ ಇದೆ ಕಾಂಪೌಂಡ್ ಒಳಗೆ, ಅಲ್ಲೊಂದು ಕಿರು ರಂಗಮಂದಿರ ಒಂದು ಸ್ಟೇಜ್ ಸಹ ಇದೆ. ಆ ಸ್ಟೇಜ್ ಮುಂದೆ ಶಾಮಿಯಾನ ಹಾಕಿ ಒಟ್ಟು 10 ಜನರ ಪಾರ್ಥಿವ ಶರೀರವನ್ನ ಈಗ ದರ್ಶನಕ್ಕೆ ಇಡಲಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವರ ಅಂತ್ಯ ಸಂಸ್ಕಾರವೂ ಸಹ ಆಗುತ್ತೆ. ಆ 10 ಜನರ ಪಾರ್ಥಿವ ಶರೀರವನ್ನ ಆ ಶಾಲೆಯ ಆ ಆವರಣದಲ್ಲಿ ಏನಿದೆ ಅಲ್ಲಿ ವ್ಯವಸ್ಥೆಯನ್ನು ದೃಶ್ಯದಲ್ಲಿ ನೋಡ್ಬೋದು. ಆ ಆವರಣದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಇಡೀ ವ್ಯವಸ್ಥೆಯನ್ನು ಮಾಡಿರೋದು ಗ್ರಾಮಸ್ಥರೇ. ಈ 3 ಮನೆಗಳಲ್ಲಿ ಆ ಶಾಕಿಂದ ಅವರು ಆ ಮನೆಯಲ್ಲಿ ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೆಲವು ಮನೆಗಳಲ್ಲಂತೂ 3-4 ಜನ 4 ಸಾವಾಗಿದೆ ನಾಗೇಂದ್ರ ಅವ್ರ ಮನೆಯಲ್ಲಿ. ಇನ್ನೊಬ್ಬ ಮಗಳು ಅವರು ಗಾಯಾಳು ಆಗಿದ್ದಾರೆ, ಅವರು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹಾಗಾಗಿ ಗ್ರಾಮಸ್ಥರೇ ಮುಂದಿನಂತೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಶಾಲೆಯ ಆವರಣದಲ್ಲಿ ಅವರಿಗೆ ಅಂತಿಮ ದರ್ಶನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಎಲ್ಲರನ್ನೂ ಸಹ ಅಗ್ನಿಗೆ ಅರ್ಪಣೆ ಮಾಡಲಾಗುತ್ತೆ ಅವರ ಪಾರ್ಥಿವ ಶರೀರವನ್ನ. ಇಡೀ ಗ್ರಾಮ ನಂದಿನಿ, ಇಡೀ ಗ್ರಾಮ ಒಂದು ಸ್ಮಶಾನ ಮೌನ ಅವರಿಗೂ ಯಾರು ಸಹ ಒಂದು ಮಾತನ್ನ ಹೆಚ್ಚು ಮಾತಾಡಕ್ಕಾಗ್ತಿಲ್ಲ, ಯಾರು ಸಹ ಒಂದು ಮಾತು ಕಡಿಮೆ ಮಾಡಕ್ಕಾಗ್ತಿಲ್ಲ. ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಹೇಳಿ ಚಟಪಟಿಕೆ ಎಲ್ಲೆಲ್ಲೂ ಇತ್ತು. ಆಮೇಲೆ ಈ ಎಮ್ಮೆಹಟ್ಟಿ ಗ್ರಾಮ ಒಂದ್ ರೀತಿನಲ್ಲಿ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದಲೂ ಸಹ ಅತ್ಯಂತ ಶಾಂತಿಯುತ ಗ್ರಾಮ ಅಂತ ಹೆಸರು ಪಡೆದಿತ್ತು. ಆ ಗ್ರಾಮದಲ್ಲಿ ಗೌಜು ಗಲಾಟೆಗಳಾಗಿರ್ಬೋದು, ಗದ್ದಗಳಾಗಿರ್ಬೋದು, ಹೊಡೆದಾಟಗಳಾಗಿರ್ಬೋದು, ಆ ತರದ ಯಾವುದೇ ತರದ ಪ್ರಕರಣಗಳು ಆ ಊರಲ್ಲಿ ಬಹಳ ಅತ್ಯಂತ ಕಡಿಮೆ, ಅತ್ಯಂತ ಶಾಂತಿಯುತವಾದಂತ ಊರು ಅಂತ ಹೆಸರು ಪಡೆದಂತ ಎಮ್ಮೆಹಟ್ಟಿ ಗ್ರಾಮ. ಆ ಗ್ರಾಮದಲ್ಲಿ ಇಂಥ ಒಂದು ಆಘಾತ, ಆ ಗ್ರಾಮದ ಆ 3 ಮನೆಗಳಿಗೆ ಆದಂತ ಆಘಾತ ಏನಿದೆ ಅದು ಇಡೀ ಗ್ರಾಮಕ್ಕೆ ಆಗಿರುವಂತ ಆಘಾತ ಅಂತ ರೀತಿನಲ್ಲಿ ಇಡೀ ಗ್ರಾಮ ವರ್ತನೆ ಮಾಡ್ತಾ ಇತ್ತು. ಆ 3 ಮನೆಗಳಲ್ಲಂತೂ ಸಂಪೂರ್ಣ ಸಂಪೂರ್ಣ ಕಣ್ಣೀರ ಧಾರೆ ಬಿಟ್ಟು ಮತ್ತೇನು ಸಹ ಕಾಣಿಸ್ತಾ ಇದ್ದಿಲ್ಲ. ಆ 3 ಮನೆಗಳಲ್ಲಿ ಎಲ್ಲರೂ ಸಹ ಶಾಕ್ ಆಗಿದ್ರು. ಬಹಳಷ್ಟು ಜನ ಹೋಗಿ ಹಾವೇರಿಗೆ ಹೋಗಿ ಆ ಜಿಲ್ಲಾಸ್ಪತ್ರೆಗೆ ಹೋಗಿ ಆ ಪಾರ್ಥಿವ ಶರೀರವನ್ನ ಎಮ್ಮೆಹಟ್ಟಿಗೆ ತರುವಂತ ಒಂದು ಕಾರ್ಯದಲ್ಲಿ ನಿರತರಾಗಿ ಈಗ ಬಂದಿದ್ದಾರೆ. ಈಗ ಇನ್ನ ಮುಂದೆ ಆ ಕುಟುಂಬಗಳ ದಿಕ್ಕೇನು ಏನಂತ ನೋಡಬೇಕಾಗಿದೆ. ಇನ್ನು ಪರಿಹಾರ ಅಂತಂದ್ರೆ ಒಬ್ಬರಿಗೆ ಸರ್ಕಾರ ಈಗಾಗಲೇ 2 ಲಕ್ಷ ಪರಿಹಾರವನ್ನು ಕೊಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದೆ. ಮತ್ತೆ ಇವರೆಲ್ಲರೂ ಸಹ ಬಡವರು, ಎಲ್ಲರ ಮನೆಗಳು ನೋಡ್ಬೋದು ನಾವು, ಎಲ್ಲರೂ ಹಂಚಿನ ಮನೆಗಳು, ಹಳೆಯ ಮನೆಗಳು, ಆ ಮನೆಗಳಲ್ಲೇ ವಾಸ ಮಾಡ್ತಾ ಇರೋದಿಲ್ಲ. ಯಾರ್ದು ಬಹಳ ದೊಡ್ಡ ಮನೆ, ಗಟ್ಟಿ ಮನೆ, ಆ ತರದ ಮನೆ ಯಾವುದೂ ಇಲ್ಲ. ಹಂಚಿನ ಮನೆಗಳಲ್ಲೇ ಬಡ ಕುಟುಂಬದಲ್ಲೇ ವಾಸ ಮಾಡ್ತಾ ಇದ್ದರು. ಹಾಗಾಗಿ ಅವರಿಗೆ ಪರಿಹಾರದ ಅಗತ್ಯ ಇತ್ತು. ಮನ್ಸು ಯಾವ ಪರಿಹಾರವನ್ನು ಕೊಟ್ಟರು ಸಹ ಒಂದು ಜೀವನ ವಾಪಸ್ ತರ್ಲಿಕ್ಕಾಗಲ್ಲ. ಆದ್ರೆ ಉಳಿದಂತವರಿಗೆ, ಈಗ ಬದುಕಿ ಉಳಿದಾರಲ್ಲ, ಅವರಿಗಾದ್ರೂ ಸಹ ಮುಂದಿನ ಜೀವನಕ್ಕೆ ಆಧಾರ ಆಗ್ಲಿ ಅಂತ ಹೇಳಿ ಸರ್ಕಾರ ಈಗ ಪರಿಹಾರವನ್ನ ಕೊಟ್ಟಿದೆ, ಅವರಿಗೆ ಘೋಷಣೆಯನ್ನ ಮಾಡಿದೆ. ಹಾಗಾಗಿ ಇಡೀ ಗ್ರಾಮ ಒಂದು ರೀತಿಯಲ್ಲಿ ಸೂತಕದ ಛಾಯೆಯಲ್ಲಿ ಇತ್ತು ನಂದಿನಿ.
ಹಾಗೆಯೇ ಈ ಅಪಘಾತಕ್ಕೆ ಪ್ರಮುಖ ಕಾರಣವೇನು? ನಿಂತಿದ್ದ ಲಾರಿಗೆ ಡಿಕ್ಕಿ ಹೊಡೆದಿದ್ ಹೇಗೆ?
ನಂದಿನಿ, ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಚಿಂಚೋಳಿಯಲ್ಲಿರುವ ಮಾಯಕ್ಕ ದೇವಸ್ಥಾನಕ್ಕೆ ಭೇಟಿ ಮಾಡಿ ಅವರು ಅದಕ್ಕಿಂತ ಮುಂಚೆ ಎಲ್ಲಾ ದೇವಸ್ಥಾನಗಳಿಗೂ ಹೋಗಿದ್ದಾರೆ. ಎಲ್ಲಾ ದೇವರುಗಳಿಗೂ ಸುಮಾರು 4-5 ದಿನಗಳಿಂದ ನಿರಂತರವಾಗಿ ಅವರು ಪ್ರಯಾಣಿಸ್ತಾನೆ ಇದ್ದಾರೆ. ಸೋಮವಾರ ಸಂಜೆಯಿಂದ ಪ್ರಯಾಣ ಶುರು ಆಗಿದ್ದು ಅವ್ರದ್ದು. ಸೋಮವಾರದಿಂದ ಅವತ್ತಿಂದ ಇವತ್ತವರೆಗೂ ಸಹ ಎಲ್ಲಾ ಊರುಗಳಲ್ಲೂ ಅವರ ಏನು ಆರಾಧ್ಯ ದೇವರುಗಳಿದೆ, ಮನೆ ದೇವರುಗಳಿದಾವೆ, ಎಲ್ಲಾ ದೇವರುಗಳಿಗೂ ಹೋಗಿ ಪ್ರಯಾಣನ ಮುಗಿಸಿ ಬೆಳಗಾವಿಯ ಆ ರಾಯಬಾಗದಲ್ಲಿರ್ತಕ್ಕಂಥ ಆ ಚಿಂಚೋಳಿಲಿರ್ತಕ್ಕಂಥ ಆ ದೇವರಿಗೂ ಸಹ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟಿದ್ದಾರೆ. ರಾತ್ರಿ ಇಡೀ ರಾತ್ರಿ ಅವರು ಜರ್ನಿ ಮಾಡ್ಬೇಕಾಗಿತ್ತು. ಬೆಳಗಾವಿಯಿಂದ ಎಮ್ಮೆಹಟ್ಟಿ ಬರೋದು ಅಂತಂದ್ರೆ ಇಡೀ ರಾತ್ರಿಯ ಪ್ರಯಾಣ ಅದು. ರಾತ್ರಿ 3:30 ಸುಮಾರಿಗೆ ಆ ಹಾವೇರಿ ಹತ್ರ ಬಂಕಾಪುರದಲ್ಲಿ ಆ ಟೋಲ್ ಕ್ರಾಸ್ ಮಾಡಿದೆ. ಮೊದ್ಲು ಆ ಲಾರಿ ಆ ಟೋಲ್ ಅನ್ನ ದಾಟಿ ಹೋಗಿದೆ. ಅದಾಗಿ ಒಂದು ಕಾಲು ಗಂಟೆ ಮೇಲೆ 3:45 ಸುಮಾರಿಗೆ ಈ ಟಿಟಿ ಸಹ ಆ ಟೋಲ್ ಅನ್ನ ಕ್ರಾಸ್ ಮಾಡಿದೆ. ಅಲ್ಲಿಂದ ಕೆಲವೇ ನಿಮಿಷಗಳಲ್ಲಿ ಲಾರಿ ಒಂದು ಸ್ವಲ್ಪ ಮುಂದೆ ಹೋಗಿ ಆ ಲಾರಿ ರಸ್ತೆ ಪಕ್ಕದಲ್ಲಿ ನಿಂತಿದೆ. ಅದು ಹೈವೇ, ಅದು ಪೂನಾ ಬೆಂಗಳೂರು ರಸ್ತೆ ಅಂತಂದ್ರೆ ಬಹಳ ಬ್ಯುಸಿ ಆಗಿರ್ತಕ್ಕಂಥ ಹೈವೇ. ಮತ್ತೆ ಎಲ್ಲಾ ವಾಹನಗಳು ವೇಗವಾಗಿ ಹೋಗ್ತಿರುತ್ತೆ. 100-150 ಕಿಲೋಮೀಟರ್ ರೇಂಜ್ ಅಲ್ಲಿ ಅವರು ವಾಹನವನ್ನ ಚಲಾಯಿಸ್ತಾ ಇರ್ತಾರೆ. ಯಾಕಂದ್ರೆ ಎಲ್ಲರಿಗೂ ಸಹ ಒಂದು ಟ್ರ್ಯಾಕ್ ಇರುತ್ತೆ, ಆ ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇರ್ತಾರೆ ಅಂತೇಳಿ. ಆದ್ರೆ ಎಡಭಾಗದ ಕೊನೆಯ ಟ್ರ್ಯಾಕ್ ನಲ್ಲಿ ಈ ಟಿಟಿ ಹೋಗ್ತಾ ಇತ್ತು. ಅಲ್ಲಿ ಲಾರಿ ನಿಂತಿತ್ತು. ಈ ಯಾರ್ ಲಾರಿ ಕಾಲ್ ಗಂಟೆ ಮುಂಚೆ ಪಾಸ್ ಆಗಿತ್ತು, ಆತ ಲಾರಿ ನಿಲ್ಲಿಸಿದಾನೆ. ಆ ಲಾರಿ ನಿಲ್ಲಿಸಿದ ಕೆಲವೇ ನಿಮಿಷಗಳಲ್ಲಿ ಹಿಂದಿನಿಂದ ಬಂದು ಟಿಟಿ ಆ ಲಾರಿಗೆ ಡಿಕ್ಕಿಯನ್ನು ಹೊಡೆದಿದೆ. ಆ ಡಿಕ್ಕಿ ಹೊಡೆದ ರಭಸಕ್ಕೆ 13 ಜನ ಸಾವು ಕಂಡಿದ್ದಾರೆ. ಅದರಲ್ಲಿ 10 ಜನ ಎಮ್ಮೆಹಟ್ಟಿ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರ ಆಗ್ತಾ ಇದೆ. ಇನ್ನ ಇಬ್ಬರಿಗೆ ಬೀರೂರಿನಲ್ಲಿ ಬೀರೂರಿಗೆ ಅವರ ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗಲಾಗಿದೆ, ಅಲ್ಲೇ ಅಂತ್ಯ ಸಂಸ್ಕಾರ ಆಗುತ್ತೆ. ಮತ್ತೆ ಇನ್ನೊಬ್ಬರನ್ನ ಹನುಮಂತಾಪುರ, bhadravathi ತಾಲೂಕಿನ ಹನುಮಂತಾಪುರಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಅಲ್ಲೇ ಅವರ ಅಂತ್ಯ ಸಂಸ್ಕಾರ ಆಗುತ್ತೆ. ಇಬ್ಬರು ಮಕ್ಕಳು 5 ವರ್ಷದ ಇಬ್ಬರು, 4 ವರ್ಷದ ಒಂದು ಮಗು ಮತ್ತೆ ಇನ್ನೊಬ್ಬ ಸಹೋದರ 6 ವರ್ಷದ ಒಂದು ಮಗು. ಆ ಇಬ್ಬರು ಮಕ್ಕಳು ಸೇರಿ 13 ಜನ ಸಾವು ಕಂಡಿದ್ದಾರೆ. ಅತ್ಯಂತ ಭೀಕರ ದುರಂತ ಇದು ನನಗೆ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.